ಮಲ್ಲಯ್ಯ ಮಾ ಗುರುವೇ ಶಿವರಾಯ, ಮಲ್ಲಿಕಾರ್ಜುನ ನೀನೇ ಗತಿಯೋ ಶಿವರಾಯ. ಅರನು ಮಲ್ಲಯ್ಯನವರು ಶಿವರಾಯ, ಮುಡುಕುತೊರೆ ಮಲ್ಲಯ್ಯನವರು ಮಲ್ಲದೇವ.
ತಲಕಾಡು ವೈದ್ಯನಾಥ, ಎರಡನೇ ಸ್ಥಾನ ಮಲ್ಲಿಕಾರ್ಜುನ, ಮೂರನೇ ಸ್ಥಾನ ಅರ್ಕೇಶ್ವರ, ಮರಳೇಶ್ವರ, ಪಾತಾಳೇಶ್ವರ. ಈ ಪಂಚಲಿಂಗ ದರ್ಶನವನ್ನು ಈ ಕಾವೇರಿ ನದಿಯಲ್ಲಿ ಸ್ನಾನ ಮಾಡಿ ಕಾರ್ತಿಕ ಮಾಸದ ಸೋಮವಾರ ದಿನ 5 ಲಿಂಗಗಳನ್ನು ದರ್ಶನ ಮಾಡಿದ್ರೆ ಲಕ್ಷಾಂತರ ಜನ ಕಾರ್ತಿಕ ಮಾಸದಲ್ಲಿ ಸ್ನಾನವನ್ನು ಮಾಡಿ ಪಂಚಲಿಂಗ ದರ್ಶನ ಮಾಡಿಸ್ತಾ ಇದ್ದಾರೆ.
ದನಗಳ ಜಾತ್ರೆ ನಡೆಯುತ್ತೆ. ಅದೇ ರೀತಿ ರಥೋತ್ಸವ ಕಾರ್ಯಕ್ರಮ ನಡೆಯುತ್ತೆ. ಅದೇ ರೀತಿ ಗಿರಿ ಪ್ರದಕ್ಷಿಣೆ ನಡೆಯುತ್ತೆ. ಬಸವನ ಮಾಲೆ ನಡೆಯುತ್ತೆ. ಹಾಗೆ ಈ ಒಂದು ತೆಪ್ಪೋತ್ಸವ ಕಾರ್ಯಕ್ರಮ ಅಂತಕ್ಕಂಥದ್ದು ಪ್ರಮುಖವಾಗಿ ನಡೆದು ಬರುತ್ತೆ.
ಪುನಃ ಕೀಚುಗಡ್ಲ, ಪುನಃ ಪಾಲ್ಕಡೂರಿ, ಅಡಿಲಿ ದೂರಿ ಮರ, ಪುನಃ ಆ ಕಡೆ ಈ ಕಡೆಗೆ ಚಕ್ರ, ಮಧ್ಯೆ ಇರ್ಚಿ, ಆ ಕಡೆ ಈ ಕಡೆ ಕಡಾಣಿ, ಆಮೇಲೆ ಗೋಡಿ, ಇದು ಅಚ್ಚೆದು ಗುಂಟ ಹಾಕ್ಬಿಟ್ಟು ಸೈಡ್ನಲ್ಲಿ ಆ ಕಡೆ ಈ ಕಡೆ ಸೈಡ್ನಲ್ಲಿ ಬಿದಿರ್ದು ಗುಂಟ ಹಾಕ್ಬಿಟ್ಟು ತಡ್ಕೆ ಅಚ್ಚನ ಹೊಡೆದು ಪಾಲ್ಕಡೂರಿಲಿ ಕಟ್ತೀವಿ.
ಮೊದಲನೇದು ಬಂದು ತೇರು. ಜಾತ್ರೋತ್ಸವ ಶುರುವಾದಾಗಿಂದ ಪ್ರಥಮವಾಗಿ ಬರೋದು ತೇರು, ಆನಂತರ ತೆಪ್ಪೋತ್ಸವ, ಮತ್ತು ಬಸವನ ಮಾಲೆ, ಮತ್ತು ಕಳಸ ಪೂಜೆ ನಾಲ್ಕು. ಅಲ್ಲಿಂದ ಆದಮೇಲೆ ಶ್ರೀಶೈಲ ಇಲ್ಲಿಂದ ಬಸವನ ಬಿಡ್ತಾರೆ. ಅದನ್ನು ಬಸವನ ಪರ್ಷ ಅಂತ ಹೇಳ್ತಾರೆ.
ಜಾತ್ರೆ ಎಂಬುದು ಗ್ರಾಮೀಣ ಪ್ರದೇಶದ ಜನರಿಗೆ, ಅದರಲ್ಲೂ ಹೆಚ್ಚು ರಸ್ತೆ ಹಾಗೂ ವಾಹನ ಸೌಕರ್ಯವಿಲ್ಲದ ಪುಟ್ಟ ಕುಗ್ರಾಮಗಳಿಗೆ ಹಿಂದೆ ದೊಡ್ಡ ಮನರಂಜನಾ ಕೇಂದ್ರಗಳಾಗಿದ್ದವು. ವಾರದ ಸಂತೆಗಳಲ್ಲಿ, ಅಮಾವಾಸ್ಯೆ ಹುಣ್ಣಿಮೆ ಜಾತ್ರೆಗಳಲ್ಲಿ ಸಿಗದ ವಿಶೇಷಗಳು, ವಿಸ್ಮಯಗಳು ವರ್ಷದ ದೊಡ್ಡ ಜಾತ್ರೆಗಳಲ್ಲಿತ್ತು.
ಶಿವ ಶಿವ ಎಂದರೆ ಭಯವಿಲ್ಲ, ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವ ಭಕ್ತನಿಗೆ ನರಕ ಇಲ್ಲ, ಶಿವಭಕ್ತನಿಗೆ ನರಕ ಇಲ್ಲ, ಜನುಮ ಜನುಮಗಳ ಕಾಟವದಿಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು. ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು. ಉನ್ನತಿ ಸಾಧಿಸೆ ಹಗಲಿರುಳು, ಉನ್ನತಿ ಸಾಧಿಸೆ ಹಗಲಿರುಳು, ದೀನಾನಾಥನ ಮರೆಯದಿರು. ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ.
ಕಡ್ಲೆಪುರಿ, ಮಿಠಾಯಿ ಅಂಗಡಿಗಳು, ಪಾತ್ರೆ ಪಗಡೆ ಇತರೆ ಗೃಹ ಉಪಯೋಗಿ ವಸ್ತುಗಳ ಮಳಿಗೆಗಳು, ಹಲವು ಬಗೆಯ ಅಪರೂಪದ ಹಣ್ಣು ತರಕಾರಿಗಳು, ಹೂವು ಹಣ್ಣು ಕಾಯಿ ಧೂಪ ಸಾಂಬ್ರಾಣಿ ವಿಭೂತಿ ಭಂಡಾರ ಪೂಜೆಯ ಅಂಗಡಿಗಳು, ಪುಟ್ಟೆ ಮೊರ ಚಿಬ್ಲು ಕುಕ್ಕೆ ಮಂಕರಿ ಕೊಂಗ ಕೊಮ್ಮೆ ಬಿದಿರು ಪೆಟ್ಟೆ ಕಣಜ ತೊಂಬೆ ಇತರೆ ಬಿದಿರಿನಿಂದ ತಯಾರಿಸಿದ ವಸ್ತುಗಳು, ಕುಡುಗೋಲು ಉಜ್ಜೇರಿ ಮಚ್ಚು ಕೊಡಲಿ ಪಿಕಾಸಿ ಹಾರೆ ಗುದ್ದಲಿ ಎಲಕೊಂಟು ಗರಗಸ ಸೇರು ಪಡಿ ಪಾವು ಚಟಾಕು ಕೊಳಗ ಬಾಂಡಲಿ ಬಕೆಟಿನಂತಹ ಕಬ್ಬಿಣದಿಂದ ತಯಾರಿಸಿ ಮಾರಾಟ ಮಾಡುವ ಗೃಹ ಉಪಯೋಗಿ ಅಂಗಡಿಗಳು, ಎತ್ತಿನ ಗಾಡಿ ದನ ಕುರಿಗಳಿಗೆ ಬೇಕಾದ ಹಗ್ಗ ಮೂಗುದಾರ ಕತ್ತಿನ ಉರಿ ಶಂಖ ಗೆಜ್ಜೆ ಕಡಾಣಿ ಕಡೆಗೂಟ ಚಾವಟಿ ಉಳುಮೆಗೆ ಬೇಕಾದ ನೊಗ ನೇಗಿಲು ಕುಂಟೆ ಅಲುವೆ ಇತ್ಯಾದಿ ಇತ್ಯಾದಿಗಳು. ಮನರಂಜನೆ ವಿಸ್ಮಯ ಮೂಡಿಸುವ ದೊಂಬರಾಟ, ಕರಡಿ ಕುಣಿತ, ಹಾವಾಡಿಗರು, ಮ್ಯಾಜಿಕ್ ಮಾಡುವವರು, ಮೋಟಾರ್ ಸೈಕಲ್ ಸಾಹಸ ಪ್ರದರ್ಶನಗಳು, ಮಿನಿ ಸರ್ಕಸ್ಸುಗಳು, ರಾಟೆ ಚಕ್ರಗಳು, ಭವಿಷ್ಯ ಹೇಳುವವರು, ಅಚ್ಚೆ ಹಾಕುವವರು, ಮತ್ತೆ ಎಲ್ಲರ ನೆಚ್ಚಿನ ಒಂದು ಟಿಕೆಟಿಗೆ 2-3 ಆಟ ತೋರಿಸುವ ಸಿನಿಮಾ ಟೆಂಟುಗಳು, ಕಂಪನಿ ನಾಟಕಗಳು, ಒಂದ ಎರಡ ಹತ್ತು ಹಲವು ಬಗೆಯ ವಿಸ್ಮಯ ಜಗತ್ತು ಜಾತ್ರೆಯದಾಗಿತ್ತು.
ಶ್ರೀಶೈಲದಿಂದ ಬಂದು ನೆಲೆಸಿರುವೆ, ಸಿರಿವರವ ಕರುಣಿಸು ನಿನ್ನ ನಂಬಿರುವೆ. ನಂದಿ ವಾಹನ ಏರಿದ ಸ್ವಾಮಿ ವಂದಿಸುವೆ, ನಂದಿ ವಾಹನ ಏರಿದ ಸ್ವಾಮಿ ವಂದಿಸುವೆ. ನಿನ್ನ ನಿಜ ರೂಪವ ತೋರು ಧನ್ಯಳಾಗುವೆ ನಾ ಧನ್ಯಳಾಗುವೆ. ಮುಡುಕುತೊರೆ ಸ್ವಾಮಿಯ ನೋಡಿ ಎಷ್ಟು ಚಂದವೋ, ಅವನ ನಾಮ ಸ್ಮರಣೆ ಮನಕ್ಕೆ ಆನಂದವೋ ಆನಂದವೋ. ಕಂಡೀಗ ಧೂಪ ತಂದು ಕೊಂಡದಲ್ಲಿ ಹಾಕಿರುವೆ, ಕೆಂಡಗಣ್ಣ ಮಲ್ಲಯ್ಯ ನಿನ್ನ ಕೊಂಡಾಡುವೆ. ಮುಕ್ಕೋಟಿ ದೇವರಿಗೆಲ್ಲ ಮುಕ್ಕಣ್ಣನಾಗಿರುವೆ, ಮುಕ್ತಿಯನ್ನು ಕರುಣಿಸು ನನಗೆ ಭಕ್ತಳಾಗುವೆ. ನಿನ್ನ ರೂಪ ನನ್ನ ಮನದಿ ತುಂಬಿರುವೆ, ನಿನ್ನ ರೂಪ ನನ್ನ ಮನದಿ ತುಂಬಿರುವೆ. ನಿನ್ನ ಪಾದವನ್ನೇ ನಾನು ನಂಬಿರುವೆ ಸ್ವಾಮಿ ನಂಬಿರುವೆ. ಮುಡುಕುತೊರೆ ಸ್ವಾಮಿಯ ನೋಡಿ ಎಷ್ಟು ಚಂದವೋ, ಅವನ ನಾಮ ಸ್ಮರಣೆ ಮನಕ್ಕೆ ಆನಂದವೋ ಆನಂದವೋ. ನೂರಾರು ಜನ್ಮವೇ ಬರಲಿ ನಿನ್ನ ಬೇಡುವೆ, ನಿನ್ನ ಬಳಿ ಹೂವಗೊಟ್ಟಿ ಪಾದ ಸೇರುವೆ. ಬಾಳಿನಲ್ಲಿ ನೆಮ್ಮದಿ ಇಲ್ಲದೆ ಬಳಲಿ ಬಂದಿರುವೆ, ಭಗತನ ಮೊರೆಯು ನಿನಗೆ ಕೇಳಲಿಲ್ಲವೇ? ನನ್ನ ಕಷ್ಟ ಕಣ್ಣಲ್ಲಿ ನೋಡು ಕರವ ಮುಗಿಯುವೆ, ನನ್ನ ಕಷ್ಟ ಕಣ್ಣಲ್ಲಿ ನೋಡು ಕರವ ಮುಗಿಯುವೆ. ನೀನೆ ನನ್ನ ಕಾಯದ ಮೇಲೆ ಹೇಗೆ ಬಾಳುವೆ, ನಾ ಹೇಗೆ ಬಾಳುವೆ? ಮುಡುಕುತೊರೆ ಸ್ವಾಮಿಯ ನೋಡಿ ಎಷ್ಟು ಚಂದವೋ, ಅವನ ನಾಮ ಸ್ಮರಣೆ ಮನಕ್ಕೆ ಆನಂದವೋ ಆನಂದವೋ. ಮುಡುಕುತೊರೆ ಸ್ವಾಮಿಯ ನೋಡಿ ಎಷ್ಟು ಚಂದವೋ, ಅವನ ನಾಮ ಸ್ಮರಣೆ ಮನಕ್ಕೆ ಆನಂದವೋ ಆನಂದವೋ.
ತಲಕಾಡು ಶಿವಕುಮಾರ್ ಅಂತ ನನ್ನ ಹೆಸರು. ನಾನು ಕೃಷಿಕ. ಈ ಮಾಘಸ್ಥಾನದಲ್ಲಿ ದಿನನಿತ್ಯವೂ ಕೂಡ 10,000ದಿಂದ 20,000 ಜನಸಂಖ್ಯೆ ತಲಕಾಡು ಈ ಮುಡುಕುತೊರೆ ಪಂಚಲಿಂಗ ದರ್ಶನವನ್ನು ನೋಡ್ತಾ ಇದ್ದಾರೆ.
ಈ ದೇವಾಲಯವು ಗಂಗರ ಕಾಲದಲ್ಲಿ ನಿರ್ಮಾಣವಾಗಿದ್ದು, ಮುಂದೆ ವಿಜಯನಗರ ಅರಸರು ಈ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಮೈಸೂರು ಸಂಸ್ಥಾನದ ನಂತರ ಈ ದೇವಾಲಯವು ಕರ್ನಾಟಕದ ಮುಜರಾಯಿ ಇಲಾಖೆಗೆ ಒಳಪಟ್ಟಿದೆ. ಸುಮಾರು 700 ವರ್ಷಗಳ ಹಿಂದೆ ಈ ದೇವಾಲಯವು ಪೂರ್ಣ ಜೀರ್ಣೋದ್ಧಾರವಾಗಿದ್ದರಿಂದ ಈ ದೇವಾಲಯದ ಸಂಕೀರ್ಣವು ಪೂರ್ಣ ಪ್ರಮಾಣದಲ್ಲಿ ಮತ್ತೆ ಪ್ರಸ್ತುತ ಪುನರ್ರಚನೆಯಾಗುವ ಅನಿವಾರ್ಯ ಇರುವುದರಿಂದ ಹೊಸದಾಗಿ ಪಶ್ಚಿಮ ಚಾಲುಕ್ಯ ಹಾಗೂ ದ್ರಾವಿಡ ಮಿಶ್ರ ಶೈಲಿಯಲ್ಲಿ ದೇವಾಲಯವು ಪುನರ್ ನಿರ್ಮಾಣ ಕಾರ್ಯ ನಡೆಯುತ್ತಿದೆ. ಆದಷ್ಟು ಬೇಗ ದೇವಾಲಯವು ಪುನರ್ ನಿರ್ಮಾಣಗೊಳ್ಳಬೇಕೆಂದು ಭಕ್ತರ ಆಶಯವಾಗಿದೆ.